Sullia ದಲ್ಲಿ ನಾಳೆ ಒಂದು ವಿಶೇಷವಾದಂತಹ ಒಂದು ಕಾರ್ಯಕ್ರಮ ನಡೆಯಲಿಕ್ಕಿದೆ. ಸ್ವಾತಂತ್ರ್ಯೋತ್ಸವ ಎಲ್ಲ ಕಡೆ ಆಚರಣೆ ಮಾಡ್ತಾರೆ, ಎಲ್ಲರೂ ಆಚರಣೆ ಮಾಡ್ತಾರೆ. ಆಚರಣೆ ಮಾಡುವ ಸಂದರ್ಭದಲ್ಲಿ ಹಿಂದೆ ನಾವು ಶಾಲಾ ಮಕ್ಕಳಾಗಿರುವ ಸಂದರ್ಭದಲ್ಲಿ ಆ ಸ್ವಾತಂತ್ರ್ಯ ದಿನ ಊರಿಡೀ ಮೆರವಣಿಗೆ ಹೋಗುವಂತ ಒಂದು ಕ್ರಮ ಇತ್ತು. ಎಲ್ಲ ಟೀಚರ್ಗಳು ನಮ್ಮನ್ನೆಲ್ಲ ಊರಿಡೀ ಕರ್ಕೊಂಡು ಹೋಗ್ತಿದ್ರು, ಚಾಕ್ಲೇಟ್ ಹಂಚ್ತಾ ಇದ್ರು, ಫ್ಲವರ್ ಹಂಚ್ತಾ ಇದ್ರು. ನಮ್ಗೆ ಆ ಸ್ವಾತಂತ್ರ್ಯದ ಆ ಧ್ವಜವನ್ನು ಹಿಡ್ಕೊಂಡು ಇಡೀ ಊರಲ್ಲಿ ಸಣ್ಣ 1ನೇ ಕ್ಲಾಸಿನ ಮಕ್ಕಳಿಂದ ಹಿಡಿದು ನಾನು 5ನೇ ಕ್ಲಾಸ್ವರೆಗೆ ಹೋಗುವವರೆಗೆ ಕೂಡ ಅದು ಆಯಿತು. ಆಗ ನಮಗೊಂದು ಭಾರಿ ಸಂತೋಷ ಆಗ್ತಿತ್ತು. ಅದೇ ರೀತಿ ಈಗ ಕೂಡ ಆ ರೀತಿ ಉಂಟಾ ಅಂತ ಕೇಳಿದ್ರೆ ಊರಲ್ಲಿ ಈಗ ಮೆರವಣಿಗೆ ಹೋಗುವಂಥದ್ದು ಕಡಿಮೆ ಆಗಿದೆ. ಶಾಲೆಗಳಲ್ಲಿ, ಸಂಘ ಸಂಸ್ಥೆಗಳಲ್ಲಿ ಎಲ್ಲ ಕಡೆ ಸ್ವಾತಂತ್ರ್ಯೋತ್ಸವ ಆಚರಣೆ ಮಾಡ್ತಾರೆ, ಆದರೆ ಮೆರವಣಿಗೆ ಹೋಗುವಂಥದ್ದೆಲ್ಲ ಕಡಿಮೆ. ಮತ್ತೊಂದು ವಿಷಯ ಅಂತ ಹೇಳಿದ್ರೆ, ಸಾಧಾರಣ ಮಟ್ಟಿಗೆ ಸಂಘ ಸಂಸ್ಥೆಗಳಲ್ಲಿ, ಶಾಲೆಗಳಲ್ಲಿ ಈ ಅಧಿಕಾರ ಮತ್ತು ಕಮಿಟಿಗಳಲ್ಲಿ ಇರುವವರು ಜನಪ್ರತಿನಿಧಿಗಳು ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಾರೆ. ಆದರೆ ಸುಮಾರು 80% ಜನ ಈಗ ಅವರವರ ಕೆಲಸದ ಬಗ್ಗೆ ಅವರ ಯೋಚನೆ ಇರುವಂಥದ್ದು. ಅದರಿಂದ ಇವರು ಪುರುಷತ್ವದಿಂದ ಅವರು ಸ್ವಾತಂತ್ರ್ಯೋತ್ಸವದ ಒಂದು ಹಬ್ಬದಲ್ಲಿ ಭಾಗವಹಿಸುವಂಥದ್ದು ಕಡಿಮೆ. ಸ್ವಾತಂತ್ರ್ಯ ಅಂತ ಗೊತ್ತಿರ್ತದೆ, ಆದರೆ ಪುರುಸೊತ್ತಿರುವುದಿಲ್ಲ, ಇಡೀ ಕೆಲಸದಲ್ಲಿ. ಆದ್ರಿಂದ ಅಂಥವರೆಲ್ಲ ಸೇರಿಸಿಕೊಂಡು ಒಂದು ಸ್ವಾತಂತ್ರ್ಯದ ಹಬ್ಬವನ್ನು ಆಚರಣೆ ಮಾಡಬೇಕು ಅನ್ನುವಂಥ ಒಂದು ಪರಿಕಲ್ಪನೆ ನಾವು ಕೆಲ ವರ್ಷಗಳಿಂದ ಅದನ್ನು ಜನರ ಹತ್ರ ಹೇಳ್ತಾ ಇದ್ದೇವೆ. ಸ್ವಾತಂತ್ರ್ಯವನ್ನು ಎಲ್ಲರೂ ಸೇರಿ ಹಬ್ಬದ ರೂಪದಲ್ಲಿ ಆಚರಿಸಬೇಕು ಅಂತ. ಅದಕ್ಕೆ ಬೇಕಾಗಿ ಈ ಸರ್ತಿ ಈಗ ನಾವು ಕಳೆದ ಜಟ್ಟಿಪಳ್ಳ ಏರಿಯಾದವರು ಕಳೆದ 4 ವರ್ಷಗಳಿಂದ ಸ್ವಾತಂತ್ರ್ಯದ ನಡಿಗೆಯನ್ನು ಬೆಳಿಗ್ಗೆ 7:30 ಗಂಟೆಗೆ, 7:30 ಗಂಟೆಯಿಂದ 9 ಗಂಟೆವರೆಗೆ ಅದು ನಡೆಸ್ತಾ ಇದ್ರು. ಭಾರಿ ಒಳ್ಳೆಯ ಮೆರವಣಿಗೆ, ಹೆಂಗಸರು, ಗಂಡಸರು, ಪ್ರಾಯದವರು ಎಲ್ಲರೂ ಸೇರಿ ಅದು ಭಾರಿ ಚಂದ ಆಗ್ತದೆ. ಪುಟ್ಟ ಮಕ್ಕಳೆಲ್ಲ ಶಾಲೆ ಮಕ್ಕಳಿಗೆ ಆ ಶಾಲೆಗೆ ಹೋಗ್ಲಿಕ್ಕೆ ಇರ್ತಿತ್ತು. ಅದರಿಂದಾಗಿ ಶಾಲೆಗೆ ಹೋಗುವ ಮಕ್ಕಳನ್ನು ಹೊರತುಪಡಿಸಿ ಪುಟ್ಟ ಪುಟ್ಟ ಮಕ್ಕಳು ಮತ್ತು ಹಿರಿಯರು, ಮಹಿಳೆಯರು, ಪುರುಷರು ಎಲ್ಲರೂ ಸೇರಿ ಒಂದು ಸ್ವಾತಂತ್ರ್ಯದ ಮೆರವಣಿಗೆ ಸುಮಾರು 100ರಿಂದ 150 ಜನ ಪ್ರತಿ ವರ್ಷ ಜಟ್ಟಿಪಳ್ಳದೆಲ್ಲ ಸೇರಿ Sullia SM ಆಸ್ಪತ್ರೆವರೆಗೆ ಬಂದು ಅಲ್ಲಿಂದ ಬಸ್ ಸ್ಟ್ಯಾಂಡ್ವರೆಗೆ ಹೋಗಿ ಬಂದು ಪುನಃ ಜಟ್ಟಿಪಳ್ಳ ಕಟ್ಟೆಯಲ್ಲಿ ಸೇರಿ ಮಾಡ್ತಿದ್ದೇವೆ. ಈ ಸರ್ತಿ ಅದೇ ಸ್ವಾತಂತ್ರ್ಯ ನಡಿಗೆಯನ್ನು ಇಡೀ Sullia ನಗರದ ವ್ಯಾಪ್ತಿಯಲ್ಲಿ ಮಾಡುವಂತಹ ಒಂದು ಯೋಜನೆ ರೂಪಿಸಿದ್ದೇವೆ. ಗಾಂಧಿ ಚಿಂತನಾ ವೇದಿಕೆಯ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಆಯೋಜಿಸಲ್ಪಟ್ಟಿದೆ. ನಮ್ಮ ಯುವಜನ ಸಾಹಿತ್ಯ ಮಂಡಳಿ, ಆಮೇಲೆ Sullia ಮಹಿಳಾ ಮಂಡಳಗಳ ಒಕ್ಕೂಟ ಮತ್ತೆ ಸುದ್ದಿ ಬಿಡುಗಡೆ ಪತ್ರಿಕಾ ಬಳಗ ಎಲ್ಲರೂ ಪೂರ್ಣವಾಗಿ ಇದಕ್ಕೆ ಸಹಾಯವನ್ನು ನೀಡ್ತಾರೆ. ಈ ಗಾಂಧಿ ಚಿಂತನಾ ವೇದಿಕೆ ನೇತೃತ್ವದಲ್ಲಿ ನಡೆಯುವಂತಹ ಈ ಸರ್ತಿಯ ಈ ಸ್ವಾತಂತ್ರ್ಯ ನಡಿಗೆ ಇಡೀ ನಗರದಲ್ಲಿ, Sullia ನಗರದ ಎಲ್ಲ ವಾರ್ಡ್ಗಳ ಜನರು ಸೇರಿ ಮತ್ತು ಹೊರಗಡೆಯವರು ಆಸಕ್ತ ಯಾರಿದ್ದಾರೆ ಅಂತವರೆಲ್ಲ ಸೇರಿ ನಡೆಯುವಂಥದ್ದು. ಅದಕ್ಕೆ ನಾವು ಬೆಳಿಗ್ಗೆ ಮಾಡುವಂತ ಹೊರಟ್ರೆ ಯಾರಿಗೂ ಪುರುಸೊತ್ತಾಗುದಿಲ್ಲ, ತುಂಬಾ ಕಡೆಗಳಲ್ಲಿ ಕಾರ್ಯಕ್ರಮ ಇರೋದ್ರಿಂದ ಎಲ್ಲರೂ ಭಾಗವಹಿಸಬೇಕಾಗ್ತದೆ ಅಂತೇಳಿ ಜನರ ಸಂಘ ಸಂಸ್ಥೆಯವರ ಅಭಿಪ್ರಾಯದ ಮೇರೆಗೆ ಮಧ್ಯಾಹ್ನ ನಂತರ 3 ಗಂಟೆಗೆ ಈ ಕಾರ್ಯಕ್ರಮ, ಈ ನಡಿಗೆ, ಸ್ವಾತಂತ್ರ್ಯ ನಡಿಗೆ ಆರಂಭ ಆಗ್ತದೆ. ಅದಕ್ಕೆ ನಾವು 3 ಜಾಗಗಳನ್ನು ಗುರುತಿಸಿದ್ದೇವೆ. ಈಗ ಈ ಕಾಯರ್ತೋಡಿ ವಾರ್ಡ್, ಕಲ್ಲುಮುಟ್ಟು ವಾರ್ಡ್, ಗಾಂಧಿನಗರದವರು ಅವರೆಲ್ಲ ವಿಷ್ಣು ಸರ್ಕಲ್ ಇಂದ ಬಸ್ ಸ್ಟ್ಯಾಂಡ್ ಕಡೆಗೆ ಬರ್ತಾರೆ.
ನಮ್ಮ ಕೇರ್ಪಳ, ಕುರುಂಜಿಬಾಗ್, ಚೆನ್ನಕೇಶವ ದೇವಸ್ಥಾನದ ಪಕ್ಕ, ಬೂಡು, ಕೆರೆಮೂಲೆ ಈ ಭಾಗದವರೆಲ್ಲ ಚೆನ್ನಕೇಶವ ದೇವಸ್ಥಾನದಲ್ಲಿ ಸೇರ್ತಾರೆ. ನಮ್ಮ ಶಾಂತಿನಗರ, ಜಯನಗರ, ವೀರಮಂಗಲ, ಹಳೆಗೇಟು ಆ ಆಸುಪಾಸಿನವರೆಲ್ಲರೂ ಕೂಡ ನಮ್ಮ ಜ್ಯೋತಿ ಸರ್ಕಲ್ ಸೇರ್ತಾರೆ. ಸರಿಯಾಗಿ 3 ಗಂಟೆಗೆ ಮೂರು ಕಡೆಗಳಲ್ಲಿ ಕೂಡ ಜನರು ಬಂದು ಭಾಗವಹಿಸುವಂಥದ್ದು. ಮತ್ತು 3:15ಕ್ಕೆ, ಸರಿಯಾಗಿ 3:15ಕ್ಕೆ ಮೂರು ಕಡೆಯಿಂದ ಕೂಡ ಸ್ವಾತಂತ್ರ್ಯ ನಡಿಗೆ ಆರಂಭ ಆಗ್ತದೆ. ಅದು ಎಲ್ಲಿಗೆ? ಬಸ್ ಸ್ಟ್ಯಾಂಡ್ ಕಡೆಗೆ. ಅಲ್ಲಿ ಸುಮಾರು 15 ನಿಮಿಷದಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದು ತಲುಪುವಂಥದ್ದು. 3:15ಕ್ಕೆ ಹೊರಟ್ರೆ 3:30ಕ್ಕೆ ಬಸ್ ಸ್ಟ್ಯಾಂಡಿಗೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಅಲ್ಲಿ 1 ಗಂಟೆಗಳ ಕಾಲ, 3:30ರಿಂದ 4:30 ಗಂಟೆವರೆಗೆ, ಅಥವಾ ಒಂದು ವೇಳೆ ಅಲ್ಲಿ ಮುಗಿಸಿ ಅಲ್ಲಿಂದೆಲ್ಲ ಬಂದು ಸೇರಿ ಅಲ್ಲಿಂದ ಕಾರ್ಯಕ್ರಮ ಆರಂಭ ಆಗುವಾಗ ಒಂದು 3:45 ಆದರೆ 4:45ರವರೆಗೆ ಸ್ವಾತಂತ್ರ್ಯದ ಹಬ್ಬ ಅನ್ನುವ ರೀತಿಯ ಕಾರ್ಯಕ್ರಮ ಇರ್ತದೆ. ಅದಕ್ಕೆ ಈಗಾಗಲೇ ನಾವು ಈ ಮೂರು ಕಡೆಗಳಲ್ಲಿ ಕೂಡ ಯಾರ್ಯಾರು ಈ ಸ್ವಾತಂತ್ರ್ಯ ನಡಿಗೆಯ ನೇತೃತ್ವ ತಗೊಳ್ಬೇಕು, ಎಲ್ಲರನ್ನು ಇಡೀ ಜನರನ್ನು ಒಟ್ಟಿಗೆ ಸೇರಿಸೋದಕ್ಕೆ, ಅಲ್ಲಿಂದ ಹೊರಡಿಸೋದಕ್ಕೆ ಒಂದು ನೇತೃತ್ವ ಬೇಕಲ್ಲ, ಅದಕ್ಕೆ ಈಗಾಗಲೇ ಜನ ಯಾರ್ಯಾರು ಏನೇನು ಮಾಡಬೇಕು ಅನ್ನುವಂಥದ್ದು ವಿಂಗಡಿಸಿ ಜವಾಬ್ದಾರಿ ಕೊಟ್ಟಾಗಿದೆ. ಈ ನಡಿಗೆ ಬಸ್ ನಿಲ್ದಾಣದಲ್ಲಿ ಸೇರಿದ ಬಳಿಕ ಅಲ್ಲಿ ಕೆ.ಆರ್. ಗೋಪಾಲಕೃಷ್ಣ ಮತ್ತು ಶ್ರೀಮತಿ ಆರತಿ ಪುರುಷೋತ್ತಮ್ ಅವರಿಂದ ಸ್ವಾತಂತ್ರ್ಯದ ಗೀತೆಗಳು ಮತ್ತು ಸಾಮರಸ್ಯದ ಆಶಯ ಗೀತೆಗಳ, ನಮ್ಮ ಕವಿಗಳ ಗೀತೆಗಳ ಒಂದು ಗಾಯನ ಇರ್ತದೆ. ಆ ಬಳಿಕ ಒಂದು ನಾವೀಗ ವಿಶೇಷ ಆಮಂತ್ರಿತರು ಅಂತ ನಾಲ್ಕು ಜನರನ್ನು ಕರೆದಿದ್ದೇವೆ. ಪುತ್ತೂರು ಎಸಿ ಅವರನ್ನು, Sullia ದ ಶಾಸಕಿಯವರನ್ನು, ನಮ್ಮ ಅಕಾಡೆಮಿ ಆಫ್ ಲಿಬರಲ್ ಎಜುಕೇಶನ್ನ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ಕೆ.ವಿ. ಚಿದಾನಂದ್ ಅವರನ್ನು ಮತ್ತು ಸುದ್ದಿ ಸಮೂಹ ಸಂಸ್ಥೆಯ, ಯಾಕಂದ್ರೆ ಈ ಸ್ವಾತಂತ್ರ್ಯ ಉತ್ಸವವನ್ನು ಈ ರೀತಿ ಹಬ್ಬದ ರೀತಿಯಲ್ಲಿ ಎಲ್ಲರೂ ಆಚರಿಸಬೇಕು ಅಂತ ಕಳೆದ 5 ವರ್ಷಗಳಿಂದ ಪ್ರತಿಪಾದಿಸ್ತಾ ಮಾಡಿಸ್ತಾ ಇರುವಂತವರು, ಎಲ್ಲ ಗ್ರಾಮ ಪಂಚಾಯತ್ಗಳಲ್ಲಿ ಕೂಡ ಅಲ್ಲಿ ಮೆರವಣಿಗೆ ಆಗುವುದಕ್ಕೆ ಪ್ರೇರಣೆ ಕೊಡ್ತಾ ಮಾಡಿಸ್ತಾ ಇರುವಂತವರು ಡಾಕ್ಟರ್ ವಿ.ಪಿ. ಶಿವಾನಂದರು. ಅದರಿಂದ ಅವರನ್ನು ಕೂಡ ವಿಶೇಷ ಆಮಂತ್ರಿತರಾಗಿ ಕರೆದಿದ್ದೇವೆ. ಹೀಗೆ ಈ ನಾಲ್ಕು ಜನ ವಿಶೇಷ ಆಮಂತ್ರಿತರು ನಮ್ಮ ಜೊತೆಗೆ ಇರ್ತಾರೆ. ಅಲ್ಲಿ ಈ ಸ್ವಾತಂತ್ರ್ಯ ಸಂಕಲ್ಪ ಈ ಬಹಳ ಪ್ರಾಮುಖ್ಯವಾಗಿ ನಮ್ಮ ಸಮಾಜವನ್ನು ಬಾಧಿಸ್ತಾ ಇರುವಂತದ್ದು ಭ್ರಷ್ಟಾಚಾರ. ಈ ಭ್ರಷ್ಟಾಚಾರದ ವಿರುದ್ಧ ಸಂಕಲ್ಪ ಬಹಳ ಮುಖ್ಯ. ಯಾಕಂದ್ರೆ ಸ್ವಾತಂತ್ರ್ಯವನ್ನು ನಾವು ರಕ್ಷಿಸಿಕೊಳ್ಬೇಕಿದ್ರೆ ಭ್ರಷ್ಟಾಚಾರದಿಂದ ಮುಕ್ತರಾಗುವಂತ ಬಹಳ ಅಗತ್ಯ ಅನ್ನೋದ್ರ ನೆಲೆಯಲ್ಲಿ ಈ ಸ್ವಾತಂತ್ರ್ಯ ಸಂಕಲ್ಪ ಭ್ರಷ್ಟಾಚಾರದಿಂದ ಮುಕ್ತವಾಗುವಂತಹ ವಿಚಾರಕ್ಕೆ ಸಂಬಂಧಪಟ್ಟು ಮಾಡಲಿಕ್ಕಿದೆ. ಈ ಕಾರ್ಯಕ್ರಮಗಳು ಆಗ್ತಾ ಇದ್ದ ಹಾಗೆ ಒಂದು ಇಡೀ ಹಬ್ಬದ ರೀತಿಯಲ್ಲಿ ನಡೀಬೇಕು ಅನ್ನೋದಕ್ಕಾಗಿ ನಾವು ಇಲ್ಲಿ ಪಟಾಕಿ ಸಿಡಿಸುವಂತ ಕಾರ್ಯಕ್ರಮ ಇದೆ ಮತ್ತು ಸಿಹಿ ತಿಂಡಿ ಹಂಚೋದಿದೆ. ಇದಕ್ಕೆ ನಮಗೆ ದಾನಿಗಳು ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅಂತ ಒಂದು ರೀತಿಯ ಒಂದು Sullia ನಗರದಲ್ಲಿ ಒಂದು ಸಂಚಾರ, ಇಡೀ ಜಿಲ್ಲೆಗೆ ಮಾದರಿಯಾಗುವ ರೀತಿಯ ಈ ಸ್ವಾತಂತ್ರ್ಯ ನಡಿಗೆ, ಇದು ಸರ್ಕಾರಿ ಕಾರ್ಯಕ್ರಮ ಅಲ್ಲ, ಎಲ್ಲ ಸಂಘ ಸಂಸ್ಥೆಯವರು ಸೇರಿ ಮಾಡ್ತಿರುವಂತದ್ದು. ಆದರೆ ಇಂತಹ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಪತ್ರಕರ್ತರು ಕೂಡ ನಮ್ಮ ಜೊತೆಗೆ ಇರಬೇಕು ಮತ್ತು ನಮಗೆ ಈ ಇಡೀ ಸಮಾಜಕ್ಕೆ ಇದನ್ನು ತಿಳಿಯಪಡಿಸುವಂತ ಒಂದು ಪ್ರಚಾರದ ಸಹಕಾರ ಕೂಡ ನೀಡಬೇಕು ಅಂತೇಳಿ.